ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗು, ಇವತ್ತಿನ ದಿನ ಏನೆಲ್ಲ ಆಯಿತು, ಹಾಗೆ ನಾ ಇವತ್ತು ಹೊರಗಡೆ ಬಂದಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಫುಲ್ ಡೇ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ.
ನಾವಿವಾಗ ಮಾಲ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತು. ಮಳೆ ಬರ್ತಾ ಇದೆ ಒಂದು ಕಡೆ. ಅಮ್ಮ ಮತ್ತು ಪುಟ್ಟಿ, ನಾನು ಮೂರು ಜನ ಹೋಗ್ತಾ ಇದ್ದೀವಿ.
ನಾನು ಮತ್ತು ಅಮ್ಮ ಇಬ್ಬರು ನಡ್ಕೊಂಡೇ ಹೊರಟ್ವಿ. ನಮ್ಮನೆಯಿಂದ ಒಂದು 20-25 ನಿಮಿಷ ದಾರಿ ಅಷ್ಟೇ. ಸೊ ಗಾಡಿಯಲ್ಲಿ ಹೋಗ್ಬಿಟ್ರೆ ಒಂದು 5 ನಿಮಿಷ ದಾರಿ ಆಗುತ್ತೆ. ನಡ್ಕೊಂಡು ನಾವು ಸ್ಲೋ ಆಗಿ ನಡ್ಕೊಂಡು ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನಾನು ಯಾವುದೇ ಈಗ ಜಾಸ್ತಿ ಏನಾದರೂ ಐಟಮ್ಸ್ ಬೇಕಂದರೆ ಮಾಲ್ಗೆ ಹೋಗ್ಬಿಟ್ಟು ತೊಗೊಬರ್ತೀನಿ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಅಂಗಡಿಗೆ ಹೋಗ್ಬಿಟ್ಟು ತರ್ತಾರೆ, ಕಿರಾಣಿ ಅಂಗಡಿಗೆ ಹೋಗ್ಬಿಟ್ಟು. ಸೊ ಇವಾಗ ನಾನು ಮತ್ತು ಅಮ್ಮ ಇಬ್ಬರು ಒಳಗಡೆ ಹೋಗ್ತಾ ಇದ್ದೀವಿ. ಆದರೆ ಒಳಗಡೆ ಏನು ಜಾಸ್ತಿ ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ಪರ್ಮಿಷನ್ ಇರಲ್ಲ ಅಲ್ಲ ಒಂದೊಂದು ಕಡೆ, ಮತ್ತು ಸರಿ ಹೋಗಲ್ಲ, ಮತ್ತು ಅಲ್ಲಿ ನಾವು ವೀಡಿಯೋಸ್ ಮಾಡೋದು, ಅವ್ರು ಏನಾರು ಅನ್ನೋದು, ನಮಗೆ ಮುಜುಗರ ಆಗೋದು. ಸೊ ಅದೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ ಅಷ್ಟೇ. ಇವಾಗ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಅಮ್ಮನ ಕೈಯಲ್ಲಿ ಚೀಲ ಕೊಟ್ಟು ನಾನು ಆರಾಮಾಗಿ ನಡ್ಕೊಂಡು ಬರ್ತಾಯಿದ್ದೀನಿ. ಸೊ ಎಲ್ಲ ಎರಡು ಚೀಲ ಹಿಡ್ಕೊಂಡು ಮಗುನ ಎತ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿದೆ, ಬಂದುಬಿಟ್ಟು ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಅವ್ರು ಇವಾಗ ಬರ್ತೀನಿ ಅಂತಂದರು. ಅವ್ರು ಬರೋಷ್ಟು ತನಕ ನಾವು ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಅವ್ರು ಬಂದರು, ಹಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಅಮ್ಮಂಗೆ ಬಿಟ್ಟು ಬಂದರು, ಇವಾಗ ನನ್ನನ್ನು ಬಿಟ್ಟು ಬರ್ತಾ ಇದ್ದಾರೆ.
ಇವಾಗ ಮಾರ್ಕೆಟ್ಗೆಲ್ಲ ಹೋಗಿ ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ಈಗ ಇನ್ನೊಂದು ಎಂತಂದರೆ, ಏನಂತಾರೆ ಅದಕ್ಕೆ ಅಮ್ಮ, ಅದಕ್ಕೆ ಎಂತ ಅಂತಾರೆ ಕನ್ನಡದಲ್ಲಿ? ಅಮ್ಮ, ಕನ್ನಡದಲ್ಲಿ ಎಂತ ಅಂತಾರೆ ಅದಕ್ಕೆ? ಆ ಎಲೆಗೆ ಏನಂತಾರೆ? ಕೆಸುವಿನ ಸೊಪ್ಪಿನ ಗೊಜ್ಜು. ಅದನ್ನು ರೆಡಿ ಮಾಡ್ಬೇಕು ಇವಾಗ. ಅಮ್ಮ ಎಲ್ಲ ಕಟ್ ಮಾಡ್ಕೊಂಡು ಬಂದರು, ಇವಾಗ ರೆಡಿ ಮಾಡ್ತಾರಂತೆ. ಒಂದು ಸಾರಿ ಆದರೂ ಈ ರೀತಿದು ಮಾಡ್ಕೊಂಡು ತಿನ್ನಬೇಕಂತೆ. ಯಾಕಂದರೆ ಹೊಟ್ಟೆ ಒಳಗಡೆ ಯಾವುದೇ ಒಂದು ಕಲ್ಮಶ, ಜೀರ್ಣ ಆಗದೆ ಇರೋದೆಲ್ಲ ಇದ್ದರೆ ಇದೆಲ್ಲ ಇದು ತಿಂದರೆ ನೀಟಾಗಿ ಹೊರಗಡೆ ಬರುತ್ತೆ. <laughs> ಸೊ ಆ ಥರ ಎಲ್ಲ ಔಷಧಿ ಗುಣಗಳು ಇರುತ್ತೆ. ಹಾಗಂತ ಹೇಳ್ಬಿಟ್ಟು ಡೈಲಿ ಮಾಡ್ಕೊ ತಿನ್ನಬಾರ್ದು, ಇದು ಹೀಟು. ನಾವು ಒಂದು ಸಾರಿ ಆದರೂ ಮಾಡ್ಕೊ ತಿನ್ನಬೇಕು. ಇವಾಗ ಅಮ್ಮ ಮಾಡ್ತಾ ಇದ್ದಾರೆ.
ಕೆಸುವಿನ ಎಲೆ ತಂದುಬಿಟ್ಟು ನೀಟಾಗಿ ವಾಶ್ ಮಾಡಿ, ಆಮೇಲೆ ಕಟ್ ಮಾಡಿ, ಹಾಗೆ ಕುಕ್ಕರಲ್ಲಿ ಹಾಕಿ, ಆಮೇಲೆ ಉಪ್ಪು ಹಾಕಿ, ನೆಕ್ಸ್ಟು ಅದಕ್ಕೆ ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿಬಿಟ್ಟು, ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು, ಹಾಗೆ ನೆಕ್ಸ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಬೇಕು. ಇಷ್ಟು ಹಾಕಿಬಿಟ್ಟು ಕುಕ್ಕರಲ್ಲಿ ವಿಸಲ್ ತೆಕ್ಕೊಳ್ಳೋದು ಅಷ್ಟೇ, ಈಸಿ ಕೆಲಸ.
ರುಚಿ ರುಚಿಯಾಗಿ ಆಗುತ್ತೆ. ಹಾಗೆ ಏನು ಸಣ್ಣ ಮೆಣಸು ಹಾಕ್ತಾರೆ, ಇಲ್ಲಾಂದರೆ ಹಸಿ ಮೆಣಸು ಹಾಕ್ಕೋಬೋದು. ಸಣ್ಣ ಮೆಣಸು ಅಂದರೆ ಗಾಂಧಾರಿ ಮೆಣಸು.
ಈ ಟೈಮಲ್ಲಿ ಅಮ್ಮ ಬಂದಾಗ ಈ ಗೊಜ್ಜು ಮಾಡಿಕೊಟ್ಟು ಹೋಗ್ತಾರೆ. ನಾನು ಮಾಡ್ತೀನಿ, ಆದರೆ ಅಮ್ಮ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿ ಬರೋಲ್ಲ ನಾನು ಮಾಡಿರೋದು. ಸೊ ಹಂಗಾಗಿ ಅಮ್ಮ ಮಾಡ್ತಾರೆ. ಅಮ್ಮ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ते आमगेले पेಟ್ಟ ಚಂದ ಪಟ್ಟತೆ ಮ ಖುಷಿ ಜಲ್ತೆ ಪೆಟ್ಟ ಜೂಲಿತೆ. ಓಡಿ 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 ಓಡಿ. ನಮ್ಮನೆ ರೌಡಿ, ಇದು ರೌಡಿ. ಹೆಸರೆಂತ ನಿಮ್ಮದು? ಹಲೋ ಸರ್, ನಮಸ್ಕಾರ.
ರಾಜಾದಿ ರಾಜ ವೀರಮಾರ್ತಾಂಡ ಗೋಪುರ ರಾಜ.
ಬಸ್ ಬಸ್ ಬಸ್. ಇವಾಗ ಅಮ್ಮ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ, ಇವಾಗ ಒಗ್ಗರಣೆ ಹಾಕಿದ್ರು ಪರವಾಗಿಲ್ಲ, ಹಾಕದೇ ಇದ್ರೂ ಪರವಾಗಿಲ್ಲ. ಯಾಕಂದರೆ ನಾವು ಮುಂಚೆನೇ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಹಾಕಬೇಕು ಅಂತಿಲ್ಲ. ನಾನಿವಾಗ ಹಾಕು ಅಂತಂದೆ ಅಮ್ಮಂಗೆ, ನಂಗೆ ಇಷ್ಟ ಆಗುತ್ತೆ ಒಗ್ಗರಣೆ ಸ್ಮೆಲ್ಲು. ಸೊ ಹಂಗಾಗಿ ಅಮ್ಮನ ಹತ್ರ ಒಗ್ಗರಣೆ ಹಾಕಂತಂದೆ. ಏ ನಕ್ಷ! ಓಕೆ, ಇವಾಗ ಊಟದ ಟೈಮ್ ಆಯಿತು. ಹಾಗೆ ನಾವು ಇವಾಗ ಊಟಕ್ಕೆ ಕೂತ್ವಿ. ಊಟಕ್ಕೆ ಸ್ಪೆಷಲ್ ಕೆಸುವಿನ ಸೊಪ್ಪಿನ ಗೊಜ್ಜು, ಕೆಸುವಿನ ಸೊಪ್ಪಿನ ಗೊಜ್ಜಿನ ಜೊತೆ ಬಾಯ್ಲ್ಡ್ ರೈಸ್ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಆದಮೇಲೆ, ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ನಾನು ಬೆಳಿಗ್ಗೆ ಐಟಮ್ಸ್ ಎಲ್ಲ ತರೋಕ್ಕಂತ ಹೋಗಿದ್ನಲ್ವ, ಅದು ಯಾವುದೂ ತೆಗ್ದಿರಲಿಲ್ಲ ಬ್ಯಾಗಿಂದ. ಸೊ ಇವಾಗ ಕೂತ್ಕೊಂಡು ಎಲ್ಲ ತೆಗಿತಾ ಇದ್ದೀನಿ. ಏನು ತಂದಿದ್ದೀನಿ, ಏನು ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡಬೇಕಲ್ವಾ. Hand wash, peanut butter, Maggi ಒಂದಕ್ಕೊಂದು ಫ್ರೀ. ಅಮ್ಮ ನೀ ತಗೊಂಡು ಹೋಗ್ತಾ, ನೀ ತಗೊಂಡು ಹೋಗ್ತೆ. ಸಾಸ್, ಕಲರ್ ಇದು ನಮ್ಗೆ ಮೇನ್ ಬೇಕು, ಪಾತ್ರೆ ತಿಕ್ಕೋ ಸೋಪು. ಯಾಕಂದರೆ ಡೈಲಿ ಇಷ್ಟಿಷ್ಟು ಪಾತ್ರೆ ಇರುತ್ತಲ್ಲ, ಬೇಗ ಬೇಗ ಖಾಲಿ ಆಗ್ಬಿಡುತ್ತೆ ನಮ್ಮ ಮನೇಲಿ. ಹೋಟ್ಲು ಪಾತ್ರೆ ಎಲ್ಲ ತುಂಬ ಇರುತ್ತಲ್ಲ, ಹಾಗಾಗಿ ನಾನು ಇವಾಗ 5 ರೂಪಾಯಿ ತಂದುಬಿಡ್ತೀನಿ. ಇದು ಚಿಕ್ಕ ಚಿಕ್ಕದು. ಇದು ಯಾವುದು ನೋಡೋಣ ಹೊಸದು. ಇದು ತುಳಸಿದು, ತುಳಸಿ ಮತ್ತು ಆಲೋವೆರಾದೇನೋ ಅದು ಸೋಪ್. ಇವಾಗ ಬೇರೆ ತಂದಿದ್ದೀನಿ. ಮೆಡಿಮಿಕ್ಸ್ ಯೂಸ್ ಮಾಡಿ, ಸಾರಿ ಮೆಡಿಮಿಕ್ಸ್ ಅಲ್ಲ, ಸಂತೂರ್ ಯೂಸ್ ಮಾಡ್ತಿದ್ವಿ. ನಂಗೆ ಅದು ಆಗ್ತಾ ಇಲ್ಲ, ಅದಕ್ಕೆ ಇದ್ದ ಯೂಸ್ ಮಾಡ್ತಾ ಇದ್ದೀನಿ.
ಇಂಗು.
ವಾಪಸ್ ಕಲ್ಲ ತಾನೆ ಖರ್ಚ.
ಹೆಸರಾಂತ ಅಡುಗೆ ಕೃಷ್ಣ ಭಟ್ಟರ ಇಂಗು. ಕಲ್ ವಾಪಸ್ಸು.
ಮತ್ತೊಂದು ಇಂಥದ್ದು ಮತ್ತೊಂದು ತಗೊಂಡಿದ್ದಲ್ಲ.
ಹಾ, ಎಕ್ಕೋತಿಗೆ ಇಲ್ಲ ತೇವೆ ರೇಟ್ ಇಚ್ಚಾರ್ಲೆ ಕಿತ್ಲ ರಪ್ತಲೆ ಮಣಿ.
ದೂರ ಹಾಲೆ ಹಾಲೆ.
ನೋಡನೆ ದೊನ್ನಾಚ ರೇಟ್ ಇಚ್ಚಾರ್ಲೆ.
ಹಾ, ಕಡೆ ತಕ್ಕಿತ್ಲೆ ಮನೆ.
ತಕ್ಕ ಯಾಕೆ 10 ರೂಪಾಯಿ ಡಿಫ್ರೆನ್ಸ್ ಹೀ ಬೇಗ ಹೋಡಸ. ತಕ್ಕಾಚೆ ನಾ ಜರ ते ಹಾಡಿ ಹಾಡಿ ಮನ್ ಗೋಜಿ करता. ಸ್ಕಂದ ಸ್ಕಂದ हांग पळय कोण जालें? इंजून खा, इंजून खा.
ಇಂಚು ಕಾಕ್ತದೆ ಮಾತ ಮಾರ್ಲೆಚಿ ಮಾರ್ಲೆ.
ತಕ್ಕ ಮಾರಿ म्हणू तू ತಕ್ಕ ಮಾರಿ ಮಾಡ್ತಾ ಹೇ.
ಎಕ್ ಮರ್ಕ ಮಾರ್ ಪುತ್ತ ಮಾಡ್ತೀನಿ ನಾನು ತುಕ್ ಮರ್ಕ ವಾಕೆ ಪುತ್ತು ಶಾಲ್ ಏಕ ಅಮ್ಮ.
आणि कल सांगितले ना हे तुला भंक तू नको.
ನೇ ಮಾರ್ ಪುತ್ತ ಖಾಲೆ काय ना गो दोन गेले.
एको गिरेल का ते रेट विचारून गेले कंची रेट हे जात म्हणून विचारून गेले हे कशी दोन असतो तो.
हय.
ताका ताका दोन फ्री आयला ताका हे गेले तेंत एको फ्री आशिल्ले.
हा.
शाबू काट कर गा.
टाटा होता तू नक्का टाटा.
मग केको तू केको हा घे तू गेले घे.
मग गाद्याला टीचर होड आंबड घाण गट्टी बसत ना सोडून मिता.
घे हे पुट्टी को.
जे पुट्टी घे ನಿಮ್ಮ ಕಾಂಡವ್ರೆ ಬಾ ಕೊಟ್ಟು ಕಾಂಡವ್ ಏ ಬಾರೋ ಪೋಡೋ ಚೈಗಲ ಚುಳು ಹಾಕಲ್ಲ ಚಿಲ್ಲಿ ಇದು ಕಾಂಡರೆ ಪಾಡ್ತಿಲ್ಲ ಹರಿ ಚಿಲ್ಲ ಹರಿ ಕೊಟ್ಟ.
तुला माळस पडा.
ಚೂಡ ಒಟ್ಟು ವಸ್ತ್ರ ಪೋರ್ ಮಾಡ್ಕೊಳ್ಳಿ ಅದು ಸುಟ್ಟಲ್ಲ ಮೇಲೆ ವಸ್ತ್ರ.
हाय ना.
तुझ्या द्रावट का मला.
होड हाडक गा होड हा सुमार दिवस येता होड आल्यार एक हक्का 1000 रुपये ताका घे.
शाबुदेर लांगे को हेद्री मुगळा.
ಗೊಂಬೆ ಗೊಂಬೆ.
ಮಾಡೋದು ಲೈಟ್ ಬೇಕಲ್ಲ ನಮಗೆ, ಅದಕ್ಕೆ ಬರಲಿಲ್ಲ. ತಾತ್ಕಾಲಿಕವಾಗಿ ನಾವೀಗ ಒಂದು ವೈಯರ್ ಎಳೆದು ರೆಡಿ ಮಾಡ್ತಿದ್ದೀವಿ.
ರೆಡಿ ಮಾಡ್ತಿದ್ರಿ.
ಇದು ಬೇಡ, ಗಿರಾಕಿ ಪಾಪ ನೀರಾದ್ರೂ ಕೂತ್ಕಣಕ ಕತ್ಲ ಎತ್ತಲ್ಲ ಇನ್ನ.
ನಕ್ಷತ್ರ ಅಮ್ಮ ಗೋಲಿ ದುಸರ ಮೇಳುನಾ. ಇವಾಗ ಸಂಜೆ ಟೈಮು, ಸಂಜೆ ಎಷ್ಟು 7-8 ಗಂಟೆ, 7 ಗಂಟೆ ಆಯಿತು. ಸಂಜೆ ಅಲ್ಲ, ರಾತ್ರಿನೇ ಆಗಿತ್ತು. ಇವಾಗ ಸಂಜೆ ಟೈಮು. ಬೆಳಗ್ಗೆನೇ ಒಂದು ಹಲಸಿನ ಹಣ್ಣು ಕೊಯ್ದುಬಿಟ್ಟು ಇಟ್ಟಿದ್ವಿ. ಅದು ಸ್ವೀಟ್ ಇಲ್ಲ, ತಿನ್ನೋಣ ಅಂತ ತೆಗೆದ್ವಿ, ಬಟ್ ಸ್ವೀಟ್ ಇಲ್ಲ. ಈಗ ಅದನ್ನು ನಾನು ಮುಳ್ಕ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಹಾಗಾಗಿ ಅಮ್ಮ ಅದನ್ನೆಲ್ಲ ತೆಗಿತಾ ಇದ್ದಾನೆ ನೀಟಾಗಿ. ಇವತ್ತು ಮುಳ್ಕ ಮಾಡ್ಕೊಂಡು ತಿನ್ನೋದಷ್ಟೇ. ನಕ್ಷ ಪೋಣ ಖಾವ್ಚನೆ. ಈಗ ನೋಡಿ, ಎಲ್ಲ ಇವಾಗ ಹೋಟೆಲ್ ಕೆಲಸ ಎಲ್ಲ ಆದಮೇಲೆ ಕೊನೆಯದಾಗಿ ಈ ರೀತಿ ಆಗಿರುತ್ತೆ. ಫುಲ್ ಎಲ್ಲ ಮೆಸ್ಸಿ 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 ಆಗಿರುತ್ತೆ. ಇದನ್ನ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ನಾವು ಮಲ್ಕೊಳ್ಳೋಷ್ಟರಲ್ಲಿ 12 ಗಂಟೆ ಆಗಿಬಿಡುತ್ತೆ. ಇನ್ನು ಮಕ್ಕಳು ಮಲಗಿಸೋಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗುತ್ತೆ. ಇದೇ ನಮ್ಮದು ದಿನಚರಿ, ದಿನಾಲೂ ಇದೇ ಇರುತ್ತೆ. ಇವಾಗ ಟೀನೇ ಮಾಡಿಲ್ಲ. ಟೀ ಇವಾಗ ರೆಡಿ ಮಾಡ್ತೀನಿ. ನಾವು ಇನ್ನೂ ಟೀ ಕುಡ್ದಿಲ್ಲ, ಯಾಕಂದರೆ ಹೊರಗಡೆ ಬ್ಯುಸಿ ಇದ್ವಿ. ಒಂದೊಂದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಗಿರಾಕಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ನಮಗೆ ಟೀ ಕುಡಿಯೋಕ್ಕೆ ಟೈಮೇ ಇರಲ್ಲ. ಟೀ ಕುಡಿಯೋಕೆ ಕೂತ್ಕೂಡಲೇ ಬಂದುಬಿಡ್ತಾರೆ. ಸೊ ಹಂಗಾಗಿ ಇವಾಗ ಸ್ವಲ್ಪ ಕಡಿಮೆ ಆಗಿದ್ರು ಜನ. 8 ಗಂಟೆ ಹೊತ್ತಿಗೆ ಸ್ವಲ್ಪ ಜನ ಕಡಿಮೆ ಆಗ್ತಾರೆ. ಒಂದು 6 ಗಂಟೆಯಿಂದ ತುಂಬ ಜನ ಇರ್ತಾರೆ. ಇವಾಗ ಟೀ ಮಾಡಿಕೊಂಡು ನಾವು ಕುಡಿತೀವಿ. ಓಕೆ ನೋಡಿ, ಫುಲ್ ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಅದನ್ನ ನೋಡ್ಕೊಂಡು ಏನು ಅನ್ಕೋಬೇಡಿ, ಯಾಕಂದರೆ ಇದು ಹೋಟೆಲ್ ಮನೆ, ಹೋಟೆಲ್ ಮನೆ ಎರಡು ಒಟ್ಟಿಗೆ ಇರೋದ್ರಿಂದ ನಮ್ಮ ಮನೆ ಗಜಿಬಿಜಿ ಆಗಿರುತ್ತೆ. ಸೊ ಹಂಗಾಗಿ ಇದುವರೆಗೂ ನಾನು ನಮ್ಮ ಮನೆ ಯಾವ ರೀತಿ ಹೋಮ್ ಟೂರ್ ಅಂತೂ ಮಾಡಿಲ್ಲ. ಯಾಕೆಂದರೆ ಈ ರೀತಿ ಪ್ರಾಬ್ಲಮ್ ಇರೋದ್ರಿಂದ, ಅಂದರೆ ಎಲ್ಲ ಮೆಸ್ಸಿ ಆಗಿರುತ್ತೆ. ನಮಗೆ ಹೋಟೆಲ್ದು ಐಟಮ್ಸ್ ಎಲ್ಲ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಮೆಸ್ಸಿ ಆಗಿರುತ್ತೆ. ನೋಡೋಣ ನೆಕ್ಸ್ಟು ಫ್ಯೂಚರಲ್ಲಿ ಏನಾದ್ರು ಎಕ್ಸ್ಟರ್ನಲ್ ಮನೆಗಿನೇ ಮಾಡಿದ್ರೆ ಆಗ ಪಕ್ಕ ನಾನು ಹೋಮ್ ಟೂರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇದರಲ್ಲೇ ಹೋಮ್ ಟೂರ್ ನಮ್ಮದು. ಇವಾಗೆಲ್ಲ ಮೆಸ್ಸಿ ಹಾಕ್ಕೊಂಡಿದೆ. ಇವಾಗ ನಾನು ಒಂದು ಟೀ ಕುಡ್ದಾಗಿಲ್ಲ, ಇವಾಗ ಟೀ ಮಾಡ್ತಾಯಿದ್ದೀನಿ. ಟೈಮ್ 8 ಗಂಟೆ ಆಗೋಯ್ತು, ಇನ್ನು ಟೀ ಕುಡ್ದಾಗಿಲ್ಲ ನಮ್ಮದು. ಇವಾಗ ಟೀ ಮಾಡ್ಕೊಂಡು ಕುಡಿಬೇಕು.
ಓಕೆ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಟೀ ಕುಡಿತೀನಿ. ಮತ್ತು ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, please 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 subscribe ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.